ಲೇ ಅಂತ ನಾಯಿಗಳಿಗೆ ಮಾಡ್ತಿ ಕುತ್ಕ. ಅಯ್ಯಯ್ಯ ಅಕ್ಕ, ಖುಷಿ ನಾಯಿ ಕುಟ್ಕ ಏನ್ ಮಾಡ್ತಿ ಕುತ್ಕ.
ಲೇ ಅಕ್ಕ, ಲೇ ಅಕ್ಕ, ಅಲ್ಲದವಲ್ಲ ಅವು ನಾಯಿ, ಅಲ್ಲದ ನೋಡ್ಲೆ ನಾಯಿ.
ಹಾ
ಯಾವಾಗ ಕೂಳ್ ಹಾಕ್ತೀವಿ ಅನ್ನತ್ಲೆ ಕಾಯಕತ್ತಿರ್ತಾವ ಅವು.
ಹ್ಞೂ ನೀನ್ ಹೇಳೋದ್ ನಿಜ ಐತೆ. ಯಾವಾಗ ಮಾಡಿದ್ರ ಇಲ್ಲ ಅಡ್ಡಾಡ್ತಾವ, ಕೂಳ್ ಯಾವಾಗ ಹಾಕ್ತಿ ಅನ್ನೋದು. ಯಾವಾಗ ಸೆಟ್ ದೊಕ್ಕನ ಈ ನಾಯಿ ಬಾವು ಬಾವು ಅನ್ಕೋತ ಬಂದ್ಬಿಡ್ತಾವ ಇಲ್ಲೇ ಓಣ್ಯಾಕ.
ಲೇ ತಂಗಿ, ಲೇ ತಂಗಿ, ಅವದಾವಲ್ಲ ಅವ್ ಬೆಕ್ಕು ನಮ್ಮ ಮನೆಗೆ ಏಳ ದರಿದ್ರ ಆಗ್ಬಿಟ್ಟಾವ ನೋಡು.
ಹ್ಞೂ ಲೇ ಅಕ್ಕ, ನೀ ಹೇಳೋದ್ ನಿಜ ಐತಿ.
ಯಾವಾಗ ಸಟ್ಟದ ಹೋಗ್ತಾವೇನಿಲ್ಲ, ನಾನು ಅದನ್ನ ಕಾಯಕಂತೀನಿ ಲೇಪ್ಪ.
ಸೆಟ್ಟದ್ರ ಚಲೋ ಆಕತೈತ. ಊರಾಗ ಎಂತಿಂತ ಒಳ್ಳೆಯವ್ರಿಗೆ ಜಲ್ದಿ ಸಾವ್ ಬರಾಕತೈತಿ, ಇವಾಗ ಯಾವಾಗ ಬರ್ತಾನ ಪಿಡುಗ.
ಹೌದ್ಲೆ, ಯಾವಾಗ ಯಾಗದ್ ಬಿದ್ದೋಕ್ಕವ.
ಲೇ ತಂಗಿ, ಒಳ್ಳೆಯವ್ರಿಗೆ ಒಳ್ಳೇದಾಗದ, ಯಾರ್ ಸಾವ್ ಅಂತಾರ ಅವ್ರಿಗೆ ಫಸ್ಟ್ ಸಾವ್ ಆಗದ.
ಲೇ ತಂಗಿ, ಲೇ ತಂಗಿ, ಹೌದ್ ಕೆಲಸ ಇರ್ಲ ಜೊತೆಗೆ ಮಾತಾಡೋದು, ನಮ್ಮ ಒಳಗ ಕೆಲಸ ಅದು ಮಾಡ ನಡಿ.
ಹ್ಞೂ ಲೇಕ, ನೀ ಹೇಳೋದ್ ನಿಜ ಐತಿ, ಬಾ ಹೋಗೋಣ.
ಕೆಲಸ ಇರ್ಲಾರ ಜೊತೆಗೇನು? ಲೇ ಅಕ್ಕ, ಲೇ ಅಕ್ಕ, ಅವ್ರ ಕೆಲಸ ಮಾಡೋದ್ ಕಾಣ್ಬಿಟ್ಟಿ ನೋಡ್ಲೆ ನಾವು.
ಕಂಡ್ಬಿಟ್ಟಿಲ್ಲ ಅವ್ರ ಕೆಲ್ಸನ, ಅವ್ರಿಗೆ ಅವ್ರ ಗೊತ್ತಲ್ಲ, ನಮ್ಗೆ ಯಾಕ್ ಬಂದ ಕೆಲ್ಸ. ನೋಡ್ಲೇಕ ನೋಡ್ ನನ್ ಸರ ಹೆಂಗೈತಿ, ನನ್ ಗಂಟ ಅನ್ಕೊಂಟಾನ ನೋಡಿ ಉರ್ಕಾನ ಅವ್ರ. ಲೇ ತಂಗಿ, ಡೂಪ್ಲಿಕೇಟ್ ಸರ ಹಾಕ್ಯಂದ್ ಈಗ ಹಿಂಗ್ ಮಾಡ್ತಾರ. ನಮ್ ನೋಡಿಲ್ಲಿ ಒರಿಜಿನಲ್ ಸರ ಹೆಂಗೈತೆ, ಉರ್ಕ ಬೇಡ, ಅಲ್ಲೇ ಉರ್ಕ. ಹೇಳಕ್ಕಿ ನೋಡಿ ಉರ್ಕಂತ ಹೇಳಕತ್ತಿಲ್ಲ ನೀನ? ನೀನ್ ಹಾಕಿ ನೋಡಿ ಉರ್ಕಣಕತ್ತಿಲ್ಲ?
ನೀನ್ ನೋಡೆ ಹುಡ್ಕಣಕತ್ತಿ ನೋಡ್ಲೆ ಈಗ.
ನೀ ಏನ್ ಮಾಡ್ತಿಲ್ಲ?
ನಿಂದೇನೆಲೆ?
ನನ್ನ ಕತೆ ನಿನ್ನ ಕತೆ ನೋಡಂಬಾಲೆ.
ನೋಡಂ ಬರ್ಲೆ.
ಬಾಲೆ ಬಾಲೆ, ನನ್ನ ಕತೆ ನಿನ್ನ ಕತೆ ನೋಡಂಬಾಲೆ.
ನೋಡಂ ಬಾಲೆ. ಏಯ್!
ಲೇ ನೋಡಂಬಾಲೆ ನೋಡಂಬಾಲೆ.
ನೋಡಂ ಬಾಲೆ. ನೋಡಂ ಬಾಲೆ. ನೋಡಂ ಬಾಲೆ.
ಲೇ ಸರಿ ಇಲ್ಲ
ಯಾಕ್ಲೆ ಏನ್ ಮಾಡ್ತಿಲೆ?
ನೀ ಏನ್ ಮಾಡ್ತೀರಿ?
ಯಾಕ್ಲೆ?
ನಿಮ್ ಯಾರು ಯಾಕೆ ಉರ್ಕಂದಾರ್ಲೇ? ಯಾಕೆ ಉರ್ಕಂದಾರ?
ಮತ್ ನೀ ಎದಕ್ಕ ಅಂತಿಲೆ?
ಏ ಬಾಸ್ ಜಗಳ ತೆಗ್ದಾರ ನೀವಲ್ಲೇ.
ಹೆಂಗಲೇ?
ಹೆಂಗ್ಲೇ?
ಹೇಳಲೇ.
ತಂದೆ ತಲೆಗೊಡಿತಾನೆ, ತಾಯಿ ಬೆನ್ ಕೊಡಿತಾಳೆ, ಮೇಷ್ಟ್ರು ಕೈ ಕೊಡಿತಾರೆ. ನಾನು ನಿನ್ ಕಪಾಳ್ ಕೊಡಿತೀನಿ. ನಂದ ನಿಂದ ನೋಡಪ್ಪಾಲೆ.
ನಾನ್ ಬರೋವರೆಗೂ ಮಾತ್ರ ಬೇರೆರವ, ನಾನ್ ಬಂದಿ ಮ್ಯಾಕ ನಂದವ, ಇದು ಹುಲಿ ಅವ.
ಲೇ ಅಕ್ಕ, ಹುಲಿದ ಹವ ಅವ. ಇವು ಚಿ ಎ ಚಿ ಚಿ ಮಾಡಿದ್ರೋಡ. ಏನ್ ಮಾಡ್ತಿಲ್ಲ? ಏನ್ ಮಾಡ್ತೀನ? ಏನ್ ಮಾಡ್ತಿಲ್ಲ? ಏನ್ ಮಾಡ್ತೀನ? ಏನ್ ಮಾಡ್ತಿಲ್ಲ? ಏನ್ ಮಾಡಲ್ಲ ಹೋಗ್, ನನ್ ಕಲ್ಸೈತ್. ನಮ್ಮನ್ ಮಾಡಕ್ ತಾಕತ್ ಬೇಕಲ್ಲ ನನಗ. ಏನಂದಿಲ್ಲ? ಏನಿಲ್ಲ ಹೋಗ.
ಲೇ, ನಾವು ನಿಮ್ಮಂಗ ನಾಯಿಗಳು ಆದಿ ಜಗಳ ಆಡಲ್ಲ.
ಯಾರಿಗೆ ಅಂದಿಲ್ಲ ನೀನು?
ನಿನ್ಗ ನೋಡೆ.
ನೀನ ದೊಡ್ಡ ನಾಯಿ.
ಲೇ, ನೀನೇ ಸಣ್ಣ ನಾಯಿ.
ಏನ್ ಮಾಡ್ತೀನಿ?
ನೀನೇನ್ ಮಾಡ್ತಿಲೇ?
ಏ, ನೀ ಏನ್ ಮಾಡ್ತಿಲ್ಲ?
ನೀನೇನ್ ಮಾಡ್ತಿಲೇ?
ಏ, ನೀ ಏನ್ ಮಾಡ್ತಿಲ್ಲ? ಏ, ನಾ ಸರಿ ಇರಲ್ಲ.
ಯಾಕ್ಲೆ, ಏನ್ ಮಾಡ್ತಿಲೇ ಈಗ?
ನೀ ಏನ್ ಮಾಡ್ತಿಲ್ಲ?
ಏ ನೋಡೆ, ಸರಿ ದ್ರಷ್ಟ.
ಏ, ಏ ನೋಡೆ.
ಯಾಕ್ಲೆ?
ಹೆಂಗೈತೆ? ಲೇ ಅಕ್ಕ, ಮೂರ್ ಬಿಟ್ ನಿಂತೈತಿ ನಮ್ದೇನ್ಲೆ ಮಾತು?
ಹ್ಞೂನ್ಲೆ, ನೀ ಹೇಳೋದು ಕರೆಕ್ಟ್ ಐತಿ. ಅವು ಎರಡು ಐತಲ್ಲ, ಮೂರು ಬಿಟ್ಟಿದ್ಬಿಟ್ಟ ನೋಡೆ.
ಲೇ ತಂಗಿ, ನಾವ್ ಮೂರ್ ಬಿಟ್ ನಿಂತ್ರ ಅವು ಊರ ಬಿಟ್ಟಿದ್ದಾಲೆ ಅವು. ಲೇ ಅಕ್ಕ, ಅವ್ರ ಗಂಡ ತಂದ್ ತಂದು ಹಾಕ್ತಾರ, ಅಕ್ಕ ತಿಂದ್ ತಿಂದು ಚಿರುಕ್ತಾರ. ಲೇ ತಂಗಿ, ನಮಗ್ ಗಂಡರ ತಂದ್ ಹಾಕ್ತಾನ, ಅವಕ್ಕಂತ್ರು ಓಣೆ ಚಿರುಕ್ ಹಿಂದ್ ಬರ್ತಾವ. ಲೇ ಯಾರ್ ಗಣಕದಿಲ್ಲ ನಿನಗಲೇ? ಯಾರ್ ಗಣಕದಿಲ್ಲ ನೀನ? ನಿನಗ ಅನ್ನಕತ್ತೀನಿ. ಲೇ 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 ನೋಡೆ ನೋಡೆ ಲೇ ಏ
ಏ ತಂಗಿ ತಂಗಿ, ಅವಕಂತ್ರ ಮಾನ ಮರ್ಯಾದೆ ಎಲ್ಲ ಕಳ್ಕೊಂತಾವ್. ಮಾನ್ ಇದ್ದರ್ ಜೊತೆ ಜಗಳ ತೆಗ್ಯಾಕ್ ಬರ್ತಾವ್.
ಏ, ಯಾರ್ ಕೇಳಕತ್ತಿಲ್ಲ ನೀನು? ಅದ್ಕ ನಮ್ ಕುಟ ಬೇಕ್ ಬೇಕ್ ಜಗ ತಕೊಳಕ್ ಬರ್ತೀರಿ. ನಾವೇನ್ ಜಗ ತಗೊಳ, ನೀವ ಜಗ ತಕೊಳದ್ ನಮ್ ಕುಟಾಗ.
ಕಂಡ್ಬಿಟ್ಟಿ ನಾವ್ ನಿಮ್ ಜೋಡಿ ಜಗಳ ತಕ್ಕನದು, ನೀವ ಜಗಳ ತಕ್ಕನದು.
ಏ ಸುಬಿನಿಲೆ ಬಸ್ ತಕೊಳಕ್ಕೆ. ಏ ಮೈಕಾಳಿ ನೀನೆ, ಏ ಪಿಸರ್ ನೀನೆ, ಏ ನೀನೆ, ಏ ತಗೊಂಡ್ ನೀನೆ, ಏ ಮಂಗೆ ನೀನೆ, ಏ ನಾಯಿ ನೀನೆ, ಏ ನೀನೆ, ಏ
ನಮ್ ತಂಗಿ ಮುಟ್ಟಕ್ ನಿನ್ಗೆ ಹೆಂಗ್ ಬಂತಿಲ್ಲ ಧೈರ್ಯ?
ನಮ್ಮ ಅಕ್ಕನ್ ಮುಟ್ಟಕ್ ನಿನ್ಗೆ ಹೆಂಗ್ ಬತ್ಲೆ ಧೈರ್ಯ?
ಯಾಕ್ಲೆ ನಿಮ್ಮ ಅಕ್ಕ ನಮ್ ತಂಗಿ ಮುಟ್ಟಕ್ ಫಸ್ಟ್?
ನಿಮ್ ತಾಯಿ ನಮ್ಮ ಅಕ್ಕನ್ ಮುಟ್ದಕ್ಲೆ ಬಸ್. ಲೇ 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 ಕೈ ಬಿಡ್ಲೆ, ಲೇ ಕೈ ಬಿಡ್ಲೆ, ಲೇ ಕೈ ಬಿಡ್ಲೆ, ಲೇ ಸರಿ ನೀನು, ಲೇ ಸರಿ ನೀನು, ಲೇ ಸರಿ ನೀನು, ಲೇ ಸರಿ ನೀನು, ಲೇ ಸರಿ ಸರಿ, ಲೇ ಸರಿ ನೀನು, ಲೇ ಸರಿ ಆ ಕಡೆ, ಲೇ ಲೇ ಸರಿ ಆ ಕಡೆ, ಲೇ ಸರಿ, ಲೇ ಲೇ ಕೈ ಬಿಡ್ಲೆ, ಲೇ ಕೈ ಬಿಡ್ಲೆ, ಲೇ ಕೈ ಬಿಡ್ಲೆ, ಲೇ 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 ನೀನು, ಲೇ ನೀನು, ಲೇ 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 ನೀನು, ಲೇ ಲೇ
ಏ ಬಿಡ್ರಿ ಬೇ, ಏನ್ ಹೆಣ್ಮಕ್ಳದಿರ ಏನದ್ರಿ ನೀವು?
ಅಡ್ಡ ಬರ್ಬೇಡ್ರಿ, ಅವರಿಬ್ರು ರಕ್ತ ರಕ್ತ ಕುಡಿಬೇಕ್ರಿ ನಾನು.
ಹಾಲಲ್ಲ ಕಂಡುಬಿಟ್ಟಿ ನೀನ್ ರಕ್ತ ಕುಡಾಕ. ನಮ್ದೇನ್ ಮಾವಿನ ಜ್ಯೂಸ್ ಮಾಡಿನ? ನೀನ್ ರಕ್ತ ಕುಡಿದ್ರ ಇನ್ನು ಕಳ್ಳು ಬಗ್ಗದು ನಾನು ಮಾಲಿ ಮಾಡಕ್ಕೆಂತಿಲ್ಲ.
ಅಲಲಲಲಲಲ! ಕಾಲ್ ತಗೊಂಡ್ ಮಾಲಿ ಮಾಡಕ್ಕೆ ಏನ್ ಸಾಲ ಮಾಡ್ಕೊಂಡೆ ಅಲ್ಲೇ?
ಏ ABCD ಹೇಳ್ಕ್ಯಂತ ಹೋಗ್ಬಿಡ್ರಿ, ಇಲ್ಲಿ ಇದನ್ನ ಮಾಡ್ರಿ ಅಂತ. ಏನ್ ನಿಮ್ ಸಮಸ್ಯೆ? ಮಕ ನೋಡಿವು, ಕೂದ್ಲ ನೋಡಿವು.
ರೀ, ಅವ್ರಿಬ್ರು ಅದಾರಲ್ಲ ಸುಬ್ಬ್ಯಾರ, ನಾವೇನ್ ಮಾಡಿದ್ರ ಅಸಹ್ಯ ಪಡ್ಕೊಂತಾರಿ.
ತಿನ್ನಕ್ ಟೊಮೆಟೊ.
ರೀ, ಅವ್ರ ಅದಾರಲ್ರಿ, ಅವ್ರು ನನ್ ಗಂಡ ಏನ್ ತಂದ್ ಕೊಟ್ರುನು ಹೊಟ್ಟೆ ಉರ್ಕಂತಾರಿ ಅವ್ರು.
ಅಲ್ರಿ, ಇಲ್ಲ ಅದಾರಲ್ಲಿ ಇವ್ರು ಪಿಸ್ರಾರು ನಮ್ಮ ಮನ್ಯಾಗ ಚಿಕನ್ ಸಾರ್ ಮಾಡಿದ್ರ ವಾಸನಿ ತಗೊಂಡು ಹೊಟ್ಟೆ ತುಂಬ್ಸ್ಕೊಂತಾರ ಇವ್ರು ಪಿಸ್ರಾರು.
ಅಲಲಲಲ ಸುಬ್ಬಿ, ನಾವೇನಾರ ಸ್ಪೆಷಲ್ ಆಗಿ ಅಡಿಗೆ ಮಾಡಿದ್ರ ಕಟ್ಟಿ ಮೇಲೆ ಕುಂತು ವಾಸನೆ ಕುಡ್ಕೊಂತೀರಿ ನೀವು.
ಇಷ್ಟ ನಿಮ್ ಸಮಸ್ಯೆ?
ಇಷ್ಟ ಅಲ್ರಿ, ನನ್ ಗಂಡ ನನಗಂತ ಟಿವಿ ತಂದಿದ್ರೆ ಅದನ್ನ ನೋಡಿ ಇವ್ರು ಊರ್ ತುಂಬಾ ಪುಕ್ಸಟ್ಲೆ ಟಿವಿ ಪುಕ್ಸಟ್ಲೆ ಟಿವಿ ಅಂತಂದು ನನ್ ಮರ್ಯಾದೆ ತೆಗದ್ರಿ ಇವ್ರು. ಇವ್ರಿಗೇನ್ರಿ ಹೊಟ್ಟೆ ಗುರಿ? ಅಲ, ನಿಮ್ ಮನ್ಯಾಗ ಅಷ್ಟ ಇಲ್ರಿ ಟಿವಿ, ನಮ್ ಮನ್ಯಾಗ ದೊಡ್ಡ ಟಿವಿ ಐತಿ. ನೀವ ಆತರ ಹೇಳಿ ಅಡ್ಡಾಡಿದ್ದು.
ಇಷ್ಟ ನಿಮ್ ಸಮಸ್ಯೆ?
ಅಲ್ರಿ, ಇಲ್ಲ ಅದಾರಲ್ಲಿ ಇವ್ರು ಮಳ್ಳಾರು ದಿನ ಕಸ ತಂದು ನಮ್ಮ ಮನಿ ಮುಂದೆ ಹಾಕ್ತಾರೆ ಇವ್ರು ಊರ್ ಮಳ್ಳಾರು.
ರೀ, ಇವ್ರ ಅದಾರಲ್ರಿ, ಯಾವ್ದಾದ ಒಣ ತಿಂದು ನಮ್ಮ ಮನಿ ಮುಂದೆ ಹೋಗಿತ್ತಾರ ಇವ್ರು.
ಇಷ್ಟ ನಿಮ್ ಸಮಸ್ಯೆ?
ಇದ ಅಷ್ಟ ಅಲ್ರಿ, ಇವ್ರ ನಮ್ಮ ಮನಿ ಮಗ್ಳ್ ಇರಾಕ ನಂಗ ದೊಡ್ಡ ಸಮಸ್ಯೆ ಆಗ್ಬಿಟ್ಟೈತ್ರಿ. ನಮಗ ಹಂಗಾಗೈತ್ರಿ, ಇವ್ರು ಮನಿ ಮಗ್ಳ ಇರೋದು ದೊಡ್ಡ ಬೆತ್ತಾಳಿದಂಗ ಆಗ್ಬಿಡತ್ರಿ ನಮಗ.
ನಿಮ್ ಸಮಸ್ಯೆ ದೊಡ್ಡದೈತಿ, ಒಂದ್ ಕೆಲ್ಸ ಮಾಡ್ಬಿಡ್ರಿ ನೀವು.
ಏನ್ ಹೇಳ್ರಿ?
ಅಮ್ಮ, ನೀವು ಮನೆ ಖಾಲಿ ಮಾಡ್ಬಿಡ್ರಿ.
ನಾವ್ ಯಾಕ್ ಕಲಿ ಮಾಡ್ಬೇಕ್ರಿ? ಇದು ನಮ್ ಹಿರಿಯರ್ ಮನಿ, ಆರ್ನ ಕಲಿ ಮಾಡಕ್ ಹೇಳ್ರಿ. ನಾವ್ ಯಾಕ್ ಖಾಲಿ ಮಾಡ್ಬೇಕ್ರಿ? ಇದು ನಮ್ದ್ ಹಿರಿಯರ ಮನಿ ರೀ.
ಹಿರಿಯರ್ ಮನೆ ಇದಾವಲ್ಲ, ನಿಮ್ ಪೂರ್ವಜರೆಲ್ಲ ಬದುಕಿದ್ದ ಆಜು ಬಾಜು ಮನ್ಯಾಗ ಅವಾಗ್ಲಿಂತ್ರ
ಹ್ಞೂನ್ರಿ.
ಅವ್ರೆಲ್ಲ ಒಗ್ಗಟ್ಟಾಗಿ ಬದುಕ್ತಿದ್ರ. ಆಜು ಬಾಜು ಮನೆಯವರೆಲ್ಲ ಅಕ್ಕ ತಂಗಿರಂಗ್ ಬದುಕ್ತಿದ್ರ ಅವ್ರು. ನೀವು ಒಳ್ಳೆ ಗೈಯಳದಿರ್ತಾರ, ಜಗಳ ಮಾಡ್ಕ್ಯಂತ ಅವ್ರ ಕಂಡ್ರ ಇವ್ರಿಗೆ ಆಗಲ್ಲ, ಇವ್ರ ಕಂಡ್ರ ಅವ್ರಿಗೆ ಆಗಲ್ಲ. ಇವ್ರ ಮನ್ಯಾಗ ಏನಾರ ತಂದ್ರ ಇವ್ರಿಗೆ ಜಗಳ, ಇವ್ರ ಮನ್ಯಾಗ ಏನಾರ ತಂದ್ರ ನಿಮಗ್ ಜಗಳ. ಹಿಂಗ ಮಾಡ್ಕ್ಯಂತ ಹೋಗ್ಬಿಡ್ರಿ. ಅಲ್ಲಮ್ಮ, ಅವ್ರ ಏನಾರ ತಗೊಂಬಂದ್ರ ಹೊಟ್ಟಿ ಹುರ್ಕೋಬಾರ್ದ. ಅವ್ರ ದುಡ್ಡು ಅವ್ರ ಏನಾದ್ರು ಮಾಡ್ಕ್ಯಂತಾರ. ನೀವು ಅಷ್ಟ, ಒಬ್ರು ಬೆಳಿತಾರಂದ್ರ ಅವ್ರನ್ನ ತುಳ್ಯಾಕ್ ನೋಡ್ಬಾರ್ದ. ನಿಮ್ಗ ಹಸು ಏನಾದ್ರು ಹುಟ್ಟುಬಿಟ್ಟೈತಿ, ಒಟ್ಟೊಬ್ಬ ಮನುಷ್ಯಂದ ಬೆಳ್ಯಾಕ್ ಬಿಡ್ಬಾರ್ದು. ನಾನ್ ಹೆಚ್ಚು ನಾನ್ ಹೆಚ್ಚನ ಹಸುವೆ ಹೆಚ್ಚಾಗ್ಬಿಟ್ಟೈತಿ ನಿಮ್ಗ. ಅವಾಗ ಪೂರ್ವಜರು ಹೆಂಗ್ ಬದುಕ್ತಿದ್ರ? ನಾವಾಗಿದ್ರ ನಮ್ ಕುಟುಂಬ ಅಂತ, ನಮ್ ಕುಟುಂಬ ಇದ್ನಿ ಅಂದ್ರ ಓಣಿ ಅಂತ, ಓಣಿ ಇದ್ನಿ ಅಂದ್ರ ಊರ್ ಅಂತಿದ್ರ ಅಂತ. ಆದ್ರೆ ನೀವು ಮಾಡೋದ್ ನೋಡಿ ಮಂದಿ ಹೆಂಗ್ ನಿಮ್ ಬಗ್ಗೆ ಆಡ್ಕ್ಯಂತಾರ.
ನಾನ್ ಹೆಚ್ಚು ನಾನ್ ಹೆಚ್ಚು ಅನ್ಕಂದ್ ಬರೇ ಜಗಳ ಜಗಳ. ಅಲ್ಲ, ಫಸ್ಟ್ ನಾವು ನಾವಾಗಿ ಬದುಕ್ಬೇಕ. ಅವ್ರನ್ನ ಹೊಟ್ಟಿ ಹುಡ್ಕನ್ಯ, ಇವ್ರನ್ನ ನೋಡಿ ಹೊಟ್ಟಿ ಹುಡ್ಕನ್ಯ, ಅದನ್ನೆಲ್ಲ ಬಿಡ್ರಿ. ಕರೆಕ್ಟ್ ಆಗ ಜೀವನ ಮಾಡ್ರಿ. ಅಲ್ಲ, ನೀವು ನಿಮ್ ಆಜು ಬಾಜು ಮನೆಯವ್ರ ಜೋಡಿನ ಹೊಂದ್ಕೊಳವಲ್ರಿ ಅಂದ್ರ ಊರವ್ರ ಜೋಡಿ ಏನ್ ಹೊಂದ್ಕೊಂತೀರಿ ನೀವು? ಹೇಳ್ರಿ, ಹೆಂಗ್ ಹೋಗಿ ಹೊಂದ್ಕೊಂಡ್ ಹೋಗಿರಿ ನೀವು?
ರೀ, ಇದಷ್ಟ ಅಲ್ರಿ, ನಾನ್ ಕೆಲ್ಸಕ್ ಹೋದ್ರ ಹೊಟ್ಟಿ ಉರ್ಕೊಂಡ್ ಸಾಯ್ತಾರ್ರಿ ಅವ್ರು.
ಬೆಳಿಗ್ಗೆ ಒಂದ್ ಸಾರ್ಥ ಬುದ್ಧಿ ಐತೆ ಅವ್ರ ಕಡೆ.
ನಾವ್ ಕೆಲ್ಸಕ್ ಹೋದ್ರ ಊರಾಗ ಬೇರೆ ಅಡ್ಡಾಡ್ತಾರಿ.
ನಾವು ಎಲ್ ದುಡುದು ಮುಂದಕ್ಕಿವಂತಂದು ಕೆಟ್ಟ ಬುದ್ಧಿ ಐತ್ರಿ ಅವ್ರ ಕಡೆ.
ಅವ್ರ ಕೆಲ್ಸಕ್ಕೆ ಹೋಕಾರಂತ ನೀವ್ ಹೊಟ್ಟಿ ಹುರ್ಕನದು, ನೀವ್ ಕೆಲ್ಸಕ್ಕೆ ಹೋಕಿರಂತ ಅವ್ರ ಹೊಟ್ಟಿ ಹುರ್ಕನದು. ಹಿಂಗ್ ಮಾಡ್ಕೊಂತ ಹೋದ್ರ ಹೆಂಗ? ಒಬ್ರು ಬೆಳಿತಾರಂದ್ರ ತುಳ್ಯಾಕ್ ನೋಡ್ಬಾರ್ದು. ಬೆಳ್ಸಕಾತ ಬೆಳಸ್ಬೇಕು, ಆಗ್ಲಿಲ್ಲ ಸುಮ್ನೆ ಇದ್ ಬಿಡಾಕ. ಅದನ್ ಬಿಟ್ಟು ಅವ್ರು ಬೆಳಿತಾರಂದ ಅವ್ರನ್ನ ತುಳ್ಯಾಕ್ ನೋಡ್ಬಾರ್ದು. ನೀವ್ ಅವ್ರ ಕಾರ್ ಎಳಿತೀರಂದ್ರ ನಿಮ್ ಕಾಲು ಎಳ್ಯಾಕ್ ಒಬ್ರು ಇರ್ತಾರಂತ ತಿಳ್ಕೊಂಬಿಡ್ರಿ ನೀವು. ಕರ್ಮ ರಿಟರ್ನ್ ಅಂತಾರಲ್ಲ, ಕರ್ಮ ಕಾಣಲ್ಲ ಕಾಡತ್ತಂತ ತಿಳ್ಕೊಂಬಿಡ್ರಿ ನೀವ್ ಅದನ್ನ. ಅವಾಗ ಹಳೆ ಮನೆಯವರೆಲ್ಲ ಹೆಂಗಿದ್ರು, ಆಜು ಬಾಜು ಮನೆಯವರೆಲ್ಲ ಸ್ವಂತ ಒಂದ ಕುಟುಂಬ ಇದ್ದಂಗಿದ್ರು, ಅಕ್ಕ ತಂಗಿಯರ್ ಇದ್ದಂಗಿದ್ರು, ಅಣ್ಣ ತಮ್ಮರ್ ಇದ್ದಂಗಿದ್ರು. ಆದ್ರೆ ನೀವು ಅಕ್ಕಿ ಏನಾರ ಮಾಡ್ರಿ ನಿನಗಾಗಲ್ಲ, ನಿನ್ಗೆ ಏನಾರ ಮಾಡಿ ಅಕ್ಕಿಗಾಗಲ್ಲ. ಬರೇ ಸ್ವಾರ್ಥ ಅಸೂಯೆ ಬೆಳೆದ್ ಬಿಟ್ಟೈತಿ ನಿಮ್ ಮಧ್ಯೆ. ಹಿಂಗ್ ಮಾಡಿದ್ರ ಯಾವಾಗ ನೀವು ಚೆನ್ನಾಗ್ ಬದುಕದು, ಯಾವಾಗ ನೀವು ಹೊಂದ್ಕೊಂಡ್ ಹೋಗೋದು? ಇಷ್ಟ್ ಹೇಳಿದ ಮೇಲೆ ನೀವು ತಿಳ್ಕೊಂಡಿಲ್ಲ ಅಂದ್ರ ನಾ ಏನ್ ಮಾಡಕ್ ಆಗಲ್ಲ. ಹೇಳ್ದಷ್ಟ್ ನಾನ್ ಹೇಳಿನಿ, ಇನ್ಮೇಲೆ ನಿಮಗ್ ಬಿಟ್ಟದ್ದು. ಇನ್ಮೇಲಾರ ಆಜು ಬಾಜು ಮನೆಯವ್ರ ಅಕ್ಕ ತಂಗಿಯರ್ ತರ ಬದುಕದ್ ಕಲೀರಿ. ಕೊಡ್ರಿ ಕೈ ಕೊಡ್ರಿ, ಕೊಡ್ರಿ ನಿಮ್ ಕೈ ಕೊಡ್ರಿ. ಆದ್ರ ನಾನ್ ಹೇಳಿದ್ದಕ್ಕ ತಿಳ್ಕೊಂಡ್ರ ಅನ್ಕಂತೀನಿ. ಇನ್ಮೇಲೆ ಆದ್ರ ಅಕ್ಕ ತಂಗಿಯರ್ ತರ ಇರ್ರಿ. ನಾನಿನ್ ಬರ್ತೀನಿ, ನನ್ ಖುಷಿ ಆತಪ್ಪ. ನೀವೇನ್ ತಿಳ್ಕೊಳಕ್ ಬಾ ಅಂದ್ರಲ್ಲಪ್ಪ, ನಾ.